ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು ವೀಕ್ಷಕರೇ. ಬಿಳಿ ಕೂದಲು ಸಮಸ್ಯೆ ಅಂತೂ ಇವತ್ತು ಜಾಸ್ತಿನೇ ಆಗಿಬಿಡ್ತಾ ಇದೆ. ಈ ಒಂದು ಕಾಲದಲ್ಲಿ ನಾವು ಎಷ್ಟೋ ಜನರಿಂದ ಬಾಯಿಂದ ಇದು ಕೇಳ್ತೀವಿ. ಎಲ್ಲರಿಗೂ ಒಂದು ಕಾಮನ್ ಪ್ರಾಬ್ಲಮ್ ಏನಂದರೆ ಅದು ಬಿಳಿ ಕೂದಲು ಸಮಸ್ಯೆ ವೀಕ್ಷಕರೇ. ಎಷ್ಟೇ ಪ್ರಯತ್ನ ಪಟ್ಟರು ಇದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ. ಕೆಮಿಕಲ್ನ ಬಳಸಿ ತಮ್ಮ ಕೂದಲು ಆರೈಕೆಯನ್ನು ನಾವು ಹಾಳು ಮಾಡ್ಕೋತಾ ಇದ್ದೀವಿ. ಆದರೆ ಮನೆಯಲ್ಲಿ ಯಾವ ರೀತಿಯಾಗಿ ನ್ಯಾಚುರಲ್ ಆದ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮನೆಯಲ್ಲೇ ಒಂದು ನ್ಯಾಚುರಲ್ ಡೈನ ಪ್ರಿಪೇರ್ ಮಾಡ್ಕೊಳ್ಳೋದು ಹೇಗಂತ ನಿಮ್ಮನ್ನು ತಿಳಿಸ್ಕೊಡ್ತೀನಿ. ಖಂಡಿತ ಇದನ್ನು ಟ್ರೈ ಮಾಡಿಬಿಡಿ. ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಒಂದು ಬೆಸ್ಟ್ ರೆಮಿಡಿ ಇದೆ. ಇದನ್ನು ನಿಮಗೆ ನಾನು ಪ್ರೂಫ್ ಮಾಡಿಕೊಡೋದು ತೋರಿಸ್ತೀನಿ. ನೀವು ಎಷ್ಟೇ ಒಂದು ತೊಳ್ಕೊಂಡ್ರೂ ಕೂಡ ಇದು ಹೋಗೋದಿಲ್ಲ ಅಂತ. ಸೊ ನೋಡಿ ವೀಕ್ಷಕರೇ, ಇಲ್ಲಿ ನಾನು ಗ್ಯಾಸ್ ಮೇಲೆ ಕಬ್ಬಿಣದ ಬಾಳಿಗೆಯನ್ನ ಬಿಸಿ ಇಟ್ಟಿದ್ದೀನಿ. ಅದರಲ್ಲಿ 2 ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಹೌದು ವೀಕ್ಷಕರೇ, ಯಾವ ಒಂದು ಸಾಸಿವೆನ ನೀವು ನಿಮ್ಮ ಅಡುಗೆ ಮನೆಯಲ್ಲಿ ಬಳಸ್ತೀರಲ್ವ, ಆ ಒಂದು ಸಾಸಿವೆನ ಇಲ್ಲಿ ಹಾಕ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಾನು 1 ಸ್ಪೂನಷ್ಟು ಮೆಂತ್ಯ ಕಾಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಮೆಂತ್ಯ ಕಾಳನ್ನು ಹಾಗೂ ಸಾಸಿವೆನೂ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಸ್ವಲ್ಪ ಕೂಡ ಸೀದೋಗೋಕ್ಕೆ ಬಿಡಬಾರ್ದು. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಪೂರ್ತಿ ಇದು ಸ್ಲೋ ಪ್ರಾಸೆಸ್ಸಿಂದ ಇದನ್ನು ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಪೂರ್ತಿಯಾಗಿ ಕಪ್ಪು ಕಲರ್ಗೆ ತಿರುಗುತ್ತೆ. ಅಲ್ಲಿವರೆಗೂ ಇದನ್ನು ನಾವು ಈ ಥರನೇ ಹುರ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ಇದರಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟ್ ಕೂಡ ಆ್ಯಡ್ ಮಾಡ್ತೀನಿ, ಅದು ಕೂಡ ಏನಂತ ನೋಡ್ಕೊಂಡು ಹೋಗಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಅಂದರೆ ನಿಮಗೆ ಅರ್ಥ ಆಗುತ್ತೆ ಹಾಗೂ ಪ್ರಿಪರೇಷನ್ ಮಾಡೋಕ್ಕೂ ಕೂಡ ಈಸಿ ಆಗುತ್ತೆ. ಈ ಒಂದು ರೆಮಿಡಿನ ನೀವು ಈ ಒಂದು ಪುಡಿನ ಒಂದು ಸಲ ಮಾಡಿಟ್ಬಿಟ್ರೆ ನೀವು ಇದನ್ನು ತಿಂಗಳು ಗಂಟಲೆ ಕೂಡ ಯೂಸ್ ಮಾಡ್ಕೋಬೋದು. ಯಾಕಂದರೆ ಅಷ್ಟೊಂದು ಬೆಸ್ಟ್ ಆದಂಥ ರೆಮಿಡಿ ಇದೆ. ನೆಕ್ಸ್ಟ್ ನೋಡಿ, ಇಲ್ಲಿ ನಾನು ಕರಿಬೇವನ್ನು ತೊಗೊಂಡಿದ್ದೀನಿ. ನಿಮ್ಮೆಲ್ಲರಿಗೆ ಗೊತ್ತಿದೆ, ಕರಿಬೇವಿನಲ್ಲಿ ಪ್ರೀಮೇಚರ್ ಗ್ರೇ ಹೇರನ್ನು ತಡೆಯುವಂಥ ಶಕ್ತಿ ಇರುತ್ತೆ. ಜೊತೆಗೆ ಇದರಿಂದ ಕೂದಲು ಬೆಳವಣಿಗೆ ಕೂಡ ಆಗುತ್ತೆ. ಹಾಗೂ ಮತ್ತು ಮೆಂತ್ಯನಲ್ಲಿ ಫ್ಯಾಟಿ ಆ್ಯಸಿಡ್ ಒಮೆಗಾ 3 ಇರೋದ್ರಿಂದ ಇದು ನೈಸರ್ಗಿಕವಾಗಿ ಕೂದಲನ್ನು ಕಪ್ಪು ಮಾಡೋಕ್ಕೆ ಬಿಡುತ್ತೆ. ಜೊತೆಗೆ ಡ್ಯಾಂಡ್ರಫ್ ಸಮಸ್ಯೆ ಕೂಡ ಇದರಿಂದ ಕಡಿಮೆ ಮಾಡುತ್ತೆ. ಸಾಸಿವೆ ಅಂತೂ ನಮ್ಮ ಕೂದಲು ಆರೈಕೆಗೆ ಭಾಳಷ್ಟು ಒಳ್ಳೆಯದು. ಹಾಗೂ ಮತ್ತು ಈ ಒಂದು ಚಳಿಗಾಲದಲ್ಲಿ ಅಂತೂ ಇದನ್ನು ಬಳಸೋದ್ರಿಂದ ನಮ್ಮ ಕೂದಲು ಆರೈಕೆ ಬಹಳಷ್ಟು ಚೆನ್ನಾಗಿ ಇರುತ್ತೆ. ನೀವು ಇಲ್ಲಿವರೆಗೂ ಯಾವುದೇ ಒಂದು ಡೈ ಪ್ರಿಪ್ರೇಷನ್ ನೋಡಿದ್ರ, ಆದರೆ ಇಂಥ ಒಂದು ನೋಡಿರಲ್ಲ. ಯಾಕಂದರೆ ಅಷ್ಟೊಂದು ನೈಸರ್ಗಿಕವಾಗಿ ಇದು ನಮ್ಮ ಕೂದಲ ಮೇಲೆ ಕಾರ್ಯವನ್ನು ಮಾಡೋ ಕೂದಲನ್ನ ಕಪ್ಪುಗೊಳಿಸ್ಕೊತವೆ. ಸೊ ಇದನ್ನು ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡು ಕೂಡ ಪುಡಿ ಮಾಡಿಟ್ಕೊಂಡು ಇಟ್ಕೊಂಡ್ರೆ ನಿಮಗೆ ಯಾವಾಗ ಬೇಕೋ ಅವಾಗ ನೀವು ತಗೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋದು ಸಾಕು ವೀಕ್ಷಕರೇ. ಯಾಕಂದರೆ ಈ ಒಂದು ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ ಎಲ್ಲರಿಗೂ ಗಂಟೆ ಗಂಟೆಗಳ ಕಾಲ ಹಚ್ಕೊಂಡು ಕೂಡೋಕ್ಕೆ ಆಗೋದಿಲ್ಲ. ಯಾರು ಆಫೀಸ್ಗೆ ಹೋಗ್ತಾರೆ, ಯಾರು ಕೆಲಸಕ್ಕೆ ಹೋಗ್ತಾರೆ, ಏನೋ ಒಂದಿರುತ್ತೆ. ಸೊ ನಿಮಗೆ ಜಾಸ್ತಿ ಕೂಡ ಕಷ್ಟ ಆಗೋದಿಲ್ಲ. ಇವಾಗ ನೋಡಿ, ಸಾಸಿವೆ ತನ್ನ ಆಯಿಲ್ ರಿಲೀಸ್ ಮಾಡ್ತಾ ಇದೆ, ಎಣ್ಣೆ ಎಣ್ಣೆ ಬಿಡ್ತಾ ಇದೆ, ಎಷ್ಟು ಶೈನಿಯಾಗಿ ಕಾಣಿಸ್ತಾ ಇದೆ ಅಂತೇಳಿ ನೀವು ನೋಡ್ಕೊಳ್ಬಹುದು. ಇದನ್ನು ಉಪಯೋಗಿಸಿದ ನಂತರ ನೀವು ಮತ್ತೆ ಯಾವತ್ತೂ ಕೂಡ ಕೆಮಿಕಲ್ ಡೈನ ಹಚ್ಕೊಳ್ಳೋಕೆ ಹೋಗೋದಿಲ್ಲ ವೀಕ್ಷಕರೇ. ಸೊ ಇದನ್ನು ಇವಾಗ ಪೂರ್ತಿಯಾಗಿ ಕಪ್ಪಾಗಿದೆ. ಇನ್ನೊಂದು 2 ನಿಮಿಷ ಆದಷ್ಟು ಇದನ್ನು ಇದೇ ಥರ ರೋಸ್ಟ್ ಮಾಡ್ಕೋತೀನಿ. ಭಾಳಷ್ಟು ಪವರ್ಫುಲ್ ಆದಂಥ ರೆಮಿಡಿ ಇದೆ. ಇದನ್ನು ಹಚ್ಕೊಂಡಿದ ನಂತರ ಯಾರಿಗೂ ಗೊತ್ತು ಕೂಡ ಆಗೋದಿಲ್ಲ ನೀವು ಏನಾದರೂ ನಿಮ್ಮ ಬಿಳಿ ಕೂದಲಿಗೆ ಹಚ್ಕೊಂಡಿದ್ದೀರಾ ರೆಮಿಡಿ ಅಂತ. ಯಾಕಂದರೆ ಅಷ್ಟೊಂದು ನ್ಯಾಚುರಲ್ ಆಗಿ ಕಾರ್ಯ ಮಾಡುತ್ತೆ, ಯಾರಿಗೂ ಗೊತ್ತು ಕೂಡ ಆಗೋದಿಲ್ಲ. ಅಷ್ಟೊಂದು ಅಂದರೆ ಸಹಜ ಸ್ಥಿತಿಯಲ್ಲಿ ಇದು ಕೆಲಸವನ್ನು ಮಾಡು ನಮ್ಮ ಕೂದಲನ್ನು ಕಪ್ಪು ಮಾಡಿಸುತ್ತೆ ವೀಕ್ಷಕರೇ. ಸೊ ನೋಡಿ, ಇವಾಗ ಫುಲ್ ಇದರಲ್ಲಿಂದ ಹೊಗೆ ಬರ್ತಾ ಇದೆ. ಇವಾಗ ಇದು ಹುರಿದಿದೆ ಅಂತ ಅರ್ಥ. ಇವಾಗ ಇದನ್ನು ಒಂದು ಬೌಲ್ಗೆ ತಗೋತೀನಿ. ಸ್ವಲ್ಪ 5 ನಿಮಿಷ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಇದು ನೋಡಿ, ನಾನು ಜಸ್ಟ್ ಕೈಗೆ ಅಪ್ಲೈ ಮಾಡಿಕೊಂಡ್ರೆ ಯಾವ ರೀತಿಯಾಗಿ ಕಪ್ಪು ಆಗ್ತಾ ಇದೆ ಅಂತ. ಇವಾಗ ಇದನ್ನು ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಬರಬೇಕು ವೀಕ್ಷಕರೇ. ಫೈನ್ ಇರುವಂಥ ಪೌಡರ್ ಮಾಡ್ಕೊಂಡು ಬರಬೇಕು ನಾವು. ಸೊ ಇದು ಭಾಳಷ್ಟು ಚೆನ್ನಾಗಿ ಬರುತ್ತೆ. ಸೊ ಈ ಥರ ನಾನು ಪ್ಲಾಸ್ಟಿಕ್ ಹಚ್ಕೊತಾ ಇದ್ದೀನಿ, ಯಾಕಂದರೆ ಮತ್ತೆ ಎಲ್ಲ ಪೌಡರ್ ಏನಿದೆ ಅಂದರೆ ಮುಚ್ಚಳ ಏನಿದೆ ಇರುತ್ತೆ ಅಲ್ವಾ, ಅದನ್ನು ಅಂಟ್ಕೊಳ್ಳುತ್ತೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿರುವಂಥ ಪುಡಿ ರೆಡಿಯಾಗಿದೆ ಅಂತ, ಎಷ್ಟು ಗಟ್ಟಿದೆ ಅಂತ ಇಲ್ಲಿ ನೀವು ನೋಡ್ಕೊಳ್ಬಹುದು. ಜಸ್ಟ್ ಕೈಗೆ ಹಚ್ಕೊಂಡ್ರೇ ಕೈ ಪೂರ್ತಿಯಾಗಿ ಕಪ್ಪಾಗ್ತಾ ಇದೆ ವೀಕ್ಷಕರೇ. ನಾನು ನಿಮ್ಮನ್ನು ತೋರಿಸ್ತೀನಿ. ಸೊ ಈ ಥರ ಪುಡಿ ಮಾಡಿಕೊಂಡು ನೀವು 1 ತಿಂಗಳು 2 ತಿಂಗಳು ಕೂಡ ಇಟ್ಕೊಳ್ಬೋದು. ಹಾಗೆ ನಿಮಗೆ ಯಾವಾಗ ಬೇಕೋ ಅದನ್ನು ನೀವು ಇಲ್ಲಿ ಅಪ್ಲೈ ಮಾಡ್ಕೋಬಹುದು. ಅಪ್ಲೈ ಕೂಡ ಯಾವ ರೀತಿಯಾಗಿ ಮಾಡ್ಕೊಳ್ಳೋದಂತ ನಿಮ್ಮನ್ನು ಹೇಳ್ಕೊತೀನಿ ವೀಕ್ಷಕರೇ. ಸೊ ನೋಡೋಣ ಬನ್ನಿ. ಇಲ್ಲಿ ನೋಡಿ ವೀಕ್ಷಕರೇ, ನಾನೊಂದು ಬೌಲನ್ನು ತೊಗೊಂಡಿದ್ದೀನಿ. ಇವಾಗ ಇದರಲ್ಲಿ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಪುಡಿನ ಹಾಕೋತಾ ಇದ್ದೀನಿ, 1-2 ಸ್ಪೂನಷ್ಟು. ನೀವು ಜಾಸ್ತಿ ಬೇಕಾದರೆ ಜಾಸ್ತಿ ಕೂಡ ಹಾಕೋಬಹುದು. ಸೊ ಇದರಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇದರಲ್ಲಿ ನಾನು ಒಂದು ಮ್ಯಾಜಿಕ್ನ ಆ್ಯಡ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ವ್ಯಾಸ್ಲಿನ್. ಹೌದು, ನೀವು ಯೋಚಿಸ್ತಿರ್ಬಹುದು ವ್ಯಾಸ್ಲಿನ್ ಯಾಕಪ್ಪ ಅಂತ. ಸೊ ಜಸ್ಟ್ ಇದ್ರ ಮ್ಯಾಜಿಕ್ ನೀವು ನೋಡಿ, ವ್ಯಾಸ್ಲಿನ್ ಕಲಸಿದ ನಂತರ ಇದು ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂತ ನೀವು ಇಲ್ಲಿ ನೋಡ್ಕೊಂಡು ಹೋಗಿ ವೀಕ್ಷಕರೇ. ಇದನ್ನು ಈ ಒಂದು ಡೈನ ಅಪ್ಲೈ ಮಾಡಿದ ಮೇಲೆ ನಿಮಗೆ ತಲೆನ ಸ್ನಾನ ಮಾಡೋ ಅವಶ್ಯಕತೆ ಇಲ್ಲ. ನೀವು ಹಾಗೆ ಕೂಡ ಇಟ್ಬಿಟ್ರೆ ಇದರಿಂದ ನಿಮಗೆ ಯಾವ ಒಂದು ಪ್ರಾಬ್ಲಮ್ಮು ಆಗೋದಿಲ್ಲ. ಯಾಕಂದರೆ ಅಷ್ಟು ನ್ಯಾಚುರಲ್ ಆಗಿ ಇದು ನಿಮ್ಮ ಕೂದಲ ಮೇಲೆ ಅಂಟುಕೊಳ್ಳುತ್ತೆ ಹಾಗೂ ಯಾರಿಗೂ ಕೂಡ ಗೊತ್ತು ಕೂಡ ಆಗೋದಿಲ್ಲ ನೀವು ಏನಾದರೂ ಅಪ್ಲೈ ಮಾಡ್ಕೊಂಡಿದ್ದ ಅಂತ. ಸೊ ನೋಡಿ, ಇಲ್ಲಿ ನಾನು ಕೈಯಿಂದನೇ ನಿಮಗೆ ಕಲಸಿ ತೋರಿಸ್ತೀನಿ ಯಾವ ರೀತಿಯಾಗಿ ಇದು ರೆಡಿ ಆಗುತ್ತೆ ಅಂತ. ಸೊ ಇದರಲ್ಲಿ ನಾವು ನೀರು ಆ್ಯಡ್ ಮಾಡೋ ಹಾಗಿಲ್ಲ, ಏನು ಆ್ಯಡ್ ಮಾಡೋ ಹಾಗಿಲ್ಲ, ಬರೀ ವ್ಯಾಸ್ಲಿನಿಂದ ಇದನ್ನು ತಯಾರಿಸ್ತೀನಿ. ಎಣ್ಣೆ ಕೂಡ ಹಾಕೊಳ್ಳೋ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಸೊ ನೋಡಿದ್ದೀರಲ್ವ ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಆಗಿ ಇದು ರೆಡಿ ಆಗಿದೆ ಅಂತ. ಜಸ್ಟ್ ಇದೇ ಥರ ನಿಮ್ಮ ಕೈಯಿಂದನೇ ತಗೊಂಡು ಎಲ್ಲೆಲ್ಲಿ ನಿಮಗೆ ಬಿಳಿ ಕೂದಲು ಸಮಸ್ಯೆ ಇದೆ ಎಲ್ಲ ಕಡೆಯೂ ವೀಕ್ಷಕರೇ ಇದನ್ನು ಹಚ್ಕೊಳ್ಳಿ. ಹಚ್ಕೊಂಡು ಹಾಗೆ ಇಟ್ಬಿಟ್ರೆ ಸಾಕು, ತಲೆ ಸ್ನಾನ ಮಾಡೋ ಕೂಡ ಅವಶ್ಯಕತೆ ಇಲ್ಲ. ನೀವೆಲ್ಲಾದರೂ ಅರ್ಜೆಂಟ್ಗೆ ಫಂಕ್ಷನ್ಗೂ ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹೋಗ್ಬೇಕಂದಾಗ ನಿಮ್ಮ ಹತ್ರ ಟೈಮ್ ಇಲ್ಲ ಅಂದ್ರಾಗ ಜಸ್ಟ್ ಈ ಒಂದು ಪುಡಿನ ಮಿಕ್ಸ್ ಮಾಡ್ಕೊಂಡು ವ್ಯಾಸ್ಲಿನಲ್ಲಿ ಹಚ್ಕೊಂಡ್ಬಿಟ್ರೆ ಸಾಕು ವೀಕ್ಷಕರೇ.
ನೋಡಿದವರು ಕೂಡ ಆಶ್ಚರ್ಯ ಪಡ್ತಾರೆ ನಿಮ್ಮ ಕೂದಲು ಎಷ್ಟು ಕಪ್ಪಗಾಗಿದೆ ಅಂತ. ಹಾಗೂ ಇದನ್ನು ನೀವು ವಾರದಲ್ಲಿ ಎರಡು ಸಲ ಟ್ರೈ ಮಾಡ್ತಾ ಬನ್ನಿ, ಇಲ್ಲಾಂದರೆ ನಿಮಗೆ ಯಾವಾಗ ಬೇಕಾಗಿತ್ತೋ ಅವಾಗ ಕೂಡ ಇದನ್ನು ಟ್ರೈ ಮಾಡ್ಕೋಬೋದು. ಸೊ ನೋಡಿ ವೀಕ್ಷಕರೇ, ಇವಾಗ ನಿಮ್ಮನ್ನು ತೋರಿಸ್ತಾ ಇರುವಂಥದ್ದು, ನೀವು ಮಳೆಯಲ್ಲಿ ಹೋಗ್ರಿ, ಎದರಲ್ಲೇ ಹೋಗಲಿ, ನಿಮ್ಮ ನತ್ತೆ ಮೇಲೆ ನೀರು ಬೀಳಿ ಆದರೂ ಕೂಡ ಇದು ಹೋಗೋದಿಲ್ಲ. ಯಾಕಂದರೆ ಅಷ್ಟು ವಾಟರ್ ಪ್ರೂಫ್ ಇದ್ದಂಗಿದೆ ಇದು. ಅಷ್ಟೊಂದು ಚೆನ್ನಾಗಿ ರೀತಿಯಲ್ಲಿ ಕಾರ್ಯವನ್ನು ಮಾಡು. ನೋಡಿ, ನಾನು ಎಷ್ಟು ಒರೆಸ್ತಾ ಇದ್ದೀನಿ ಅಂದರೂ ಕೂಡ ಇದು ಹೋಗ್ತಾ ಇಲ್ಲ ಅಂದಾಗ ನೀವು ಯೋಚನೆ ಮಾಡಿ ಇದು ಎಷ್ಟು ಬೆಸ್ಟ್ ರೆಮಿಡಿ ಇದೆ ಅಂತ. ಸೊ ಇಂಥ ಒಂದು ರೆಮಿಡಿನ ನೀವು ಟ್ರೈ ಮಾಡಲೇಬೇಕು, ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಪರಿಹಾರ ಸಿಗುತ್ತೆ. Thank you.